ಸುಮಾರು ನಾಲ್ಕು ಕೋಟಿ ಅನುದಾನದಲ್ಲಿ ಕುಷ್ಟಗಿಯ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗಿದ್ದು, ಕುಡಿಯಲು ನೀರು ಇಲ್ಲದ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಪ್ರಯಾಣಿಕರು ಹಾಗೂ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನೀರಿನ ಅಲಭ್ಯತೆ ಕಾಡುತ್ತಿದ್ದು, ಘಟಕ ವ್ಯವಸ್ಥಾಪಕರು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಮೌನ ವಹಿಸಿರುವುದು ಈ ಒಂದು ನೀರಿನ ಅರವಟಿಗೆ ವ್ಯವಸ್ಥೆಯನ್ನು ನೋಡಿದರೆ ಗೊತ್ತಾಗುತ್ತದೆ, ಇಚ್ಛಾಶಕ್ತಿ ಇಲ್ಲದೇ ಇರುವುದು. ಹೊಸ ಬಸ್ ಸ್ಟ್ಯಾಂಡ್ನಲ್ಲಿರುವ ಒಂದು ನೀರಿನ ಅರವಟಿಗೆ ಜೊತೆಗೆ ಮೊದಲಿನ ಹಳೆಯ ಬಸ್ ಸ್ಟ್ಯಾಂಡ್ನಲ್ಲಿರುವ ಒಂದು ಹಳೆಯ ನೀರಿನ ಅರವಟಿಗೆಯಲ್ಲಿ ನೀರಿನ ಟ್ಯಾಪ್ಗಳಿದ್ದು ಪೂರ್ಣ ಹಾಳಾಗಿ ಅಲ್ಲಿ ಧೂಮಪಾನ ಕೆಸರುಗಳೇ ಇರುವುದು ಹಾಗೂ ಖಾಲಿ ನೀರಿನ ಬಾಟಲಿಗಳನ್ನು ಕಾಣಬಹುದು. ಆದಷ್ಟು ಬೇಗ ಈ ಕೆಲಸವು ದುರಸ್ತಿಯಾಗಿ ನೀರಿನ ಅಭಾವವನ್ನು ನೀಗಿಸಿ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಪ್ರಯಾಣಿಕರು ಒತ್ತಾಯಿಸುತ್ತಿದ್ದಾರೆ. ಆದರೂ ಸಹ ಘಟಕ ವ್ಯವಸ್ಥಾಪಕರನ್ನು RanagalNewz ಮಾತನಾಡಿಸಿದಾಗ, ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೆಕೆಆರ್ಡಿಬಿ ಅನುದಾನದಲ್ಲಿ ಸಾರ್ವಜನಿಕರಿಗಾಗಿಯೇ ನಿರ್ಮಿಸಲ್ಪಟ್ಟಿದ್ದು, ಅಲ್ಲದೆ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಘಟಕ ವ್ಯವಸ್ಥಾಪಕರು ಕೇವಲ ಸ್ಥಳದಲ್ಲಿ ನೀರು ಕುಡಿಯಲು ಹಾಗೂ ಚಿಕ್ಕ ಬಾಟಲನ್ನು ತುಂಬಬಹುದಾಗಿದ್ದು ಮತ್ತು ಹತ್ತು ಇಪ್ಪತ್ತು ಲೀಟರಿನ ಬಾಟಲುಗಳನ್ನು ದಯವಿಟ್ಟು ಯಾರೂ ತುಂಬದೇ ಇರುವ ಶುದ್ಧ ಕುಡಿಯುವ ನೀರಿನ ಘಟಕದ ಅನುಕೂಲತೆಯನ್ನು ಎಲ್ಲರೂ ಪಡೆಯಬೇಕಾಗಿ ಈ ಮೂಲಕ ಸಾರ್ವಜನಿಕರಿಗೆ, ಪ್ರಯಾಣಿಕರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸಿರುತ್ತಾರೆ.